ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದಶರಥ ರಾಯನು ಅಶ್ವಮೇಧಯಾಗ ಮಾಡಲು ಉದ್ಯುಕ್ತನಾಗುವುದು ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಅಯೋಧ್ಯ ಪಟ್ಟಣದಲ್ಲಿ ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡಿದ್ದ ದಶರಥ ಮಹಾರಾಯನು ಒಂದು ಸಲ ತನಗೆ ವಂಶಪ್ರವರ್ತಕನಾದ ಮಗನು ಜನಿಸಲಿಲ್ಲವೆಂದು ಯೋಚನೆಯನ್ನು ಮಾಡಿ ಅಶ್ವಮೇಧ ಯಾಗವನ್ನು ಮಾಡಬೇಕೆಂದು ನಿಶ್ಚಯಿಸಿದನು. ಅನಂತರ ಸಮಸ್ತ ಮಂತ್ರಿಗಳೊಡನೆ ಆಲೋಚನೆ ಮಾಡಿ ಸುಮಂತ್ರನೆಂಬ ಮಂತ್ರಿಯನ್ನು ಕರೆದು, ಎಲೈ ಸುಮಂತ್ರನೇ, ಅಶ್ವಮೇಧಯಾಗವನ್ನು ಮಾಡಬೇಕೆಂದು ಸಂಕಲ್ಪಿಸಿದ್ದೇನೆ. ನೀನು ಶೀಘ್ರವಾಗಿ ಹೋಗಿ ನನ್ನ ಗುರುಗಳನ್ನು ಕರೆದುಕೊಂಡು ಬಾ ಎಂದನು. ಸುಮಂತ್ರನು ಮಹಾಪ್ರಸಾದವೆಂದು ದಶರಥ ರಾಯನ ಆಜ್ಞೆಯನ್ನು ಶಿರಸ ವಹಿಸಿ ಅಶ್ವಾರೂಢನಾಗಿ ವೇದವೇದಾಂಗ ತತ್ವಜ್ಞರಾದ ಸುಯಜ್ಞ, ವಾಮದೇವ, ಜಾಬಾಲಿ, ಕಾಶ್ಯಪ, ವಸಿಷ್ಠರು ಮೊದಲಾದ ಋಷಿಗಳನ್ನು, ಮಹಾತ್ಮರಾದ ಬ್ರಾಹ್ಮಣರನ್ನು ಕರೆದುಕೊಂಡು ಬಂದನು. ದಶರಥ ರಾಯನು ಆ ಋಷಿಗಳನ್ನು ಎದುರುಗೊಂಡು ಅರಮನೆಗೆ ಕರೆದುಕೊಂಡು ಬಂದು ಅರ್ಘ್ಯಪಾದ್ಯಾಚಮನಗಳಿಂದ ಪೂಜೆ ಮಾಡಿದನು. ಅನಂತರ ಅತಿ ವಿನಯದಿಂದ ಧರ್ಮಾರ್ಥ ಸಹಿತವಾದ ಮಾತುಗಳಿಂದ ಅವರನ್ನು ಕುರಿತು, ಋಷಿಗಳಿರ, ಸಂತಾನಾರ್ಥವಾಗಿ ಹಂಬಲಿಸುತ್ತಿರುವವನಿಗೆ ಚಿತ್ತ ಸ್ವಾಸ್ಥ್ಯವಿರುವುದಿಲ್ಲ. ಆದುದರಿಂದ ನಾನು ವಿದ್ಯುಕ್ತ ಪ್ರಕಾರದಲ್ಲಿ ಅಶ್ವಮೇಧ ಯಾಗವನ್ನು ಮಾಡಬೇಕೆಂದು ಮನಸ್ಸಿನಲ್ಲಿ ಯೋಚನೆ ಮಾಡಿದ್ದೇನೆ. ನನಗೆ ಯಾವ ಪ್ರಕಾರದಲ್ಲಿ ಇಷ್ಟಾರ್ಥವಾಗುವುದೋ ಆ ಪ್ರಕಾರವನ್ನು ಆಲೋಚಿಸಿ ಹೇಳಬೇಕು ಎಂದು ಹೇಳಿದನು. ಆ ಋಷಿಗಳು ಆತನನ್ನು ಕುರಿತು, ಎಲೈ ರಾಯನೇ, ನೀನು ಮಾಡಿದ ಯೋಚನೆಯು ಬಹಳ ಒಳ್ಳೆಯದು. ಅಶ್ವಮೇಧ ಯಾಗವನ್ನು ಮಾಡಿದರೆ ಅವಶ್ಯವಾಗಿ ಮಕ್ಕಳಾಗುವರು. ಆ ಯಾಗಕ್ಕೆ ಸಾಮಗ್ರಿಗಳನ್ನು ಸಂಪಾದಿಸಿ ಕುದುರೆಯನ್ನು ಅರ್ಚಿಸು. ಸರಯೂ ನದಿಯ ಬಡಗಣ ತೀರದಲ್ಲಿ ಯಾಗಮಂಟಪವನ್ನು ಕಟ್ಟಿಸು. ಯಾಗಕ್ಕೆ ವಿಘ್ನಗಳು ಬಾರದಿರುವ ರೀತಿಯಲ್ಲಿ ಕಲ್ಪೋಕ್ತ ಪ್ರಕಾರವಾದ ಶಾಂತಿಯನ್ನು ಮಾಡಿಸು. ಈ ಕ್ರಮದಲ್ಲಿ ಮಾಡಿದರೆ ಅವಶ್ಯವಾಗಿ ನಿನ್ನ ಮನಸ್ಸಿಗೆ ಸಂತೋಷ ಕೊಡುವಂತಹ ಮಕ್ಕಳನ್ನು ಪಡೆಯುವೆ. ನಿನಗೆ ಈ ಸದ್ಬುದ್ಧಿ ಹುಟ್ಟಿದ್ದು ಬಹಳ ಒಳ್ಳೆಯದೇ ಆಯಿತು ಎಂದು ಹೇಳಿದರು. ದಶರಥ ಮಹಾರಾಯನು ಅತ್ಯಂತ ಹರ್ಷದೊಡನೆ ಪ್ರಧಾನಿಗಳನ್ನು ಕರೆದು, ಪ್ರಧಾನಿಗಳಿರ, ಅಶ್ವಮೇಧಯಾಗಕ್ಕೆ ತಕ್ಕ ವಸ್ತುಗಳನ್ನು ತರಿಸಿರಿ. ಲಕ್ಷಣಯುಕ್ತವಾದ ಉತ್ತಮಾಶ್ವವನ್ನು, ಪರಾಕ್ರಮಿಗಳಾದ ಗುರಿಕಾರರನ್ನು, ಉಪಾಧ್ಯಾಯರನ್ನು ಕೂಡಿಸಿರಿ.
ಸರಯೂ ನದಿಯ ಬಡಗಣ ತೀರದಲ್ಲಿ ಯಜ್ಞಶಾಲೆಯನ್ನು ಕಟ್ಟಿಸಿ ಅದಕ್ಕೆ ತಕ್ಕ ಶಾಂತಿಗಳನ್ನು ಕಲ್ಪೋಕ್ತ ಪ್ರಕಾರವಾಗಿ ಮಾಡಿಸಿರಿ. ಎಲ್ಲ ಅರಸರು ಈ ಯಜ್ಞವನ್ನು ಮಾಡುವುದಕ್ಕೆ ಶಕ್ತರಲ್ಲ, ಮಹಾ ಕಷ್ಟಗಳು ತೋರುವವು. ಈ ಯಜ್ಞದಲ್ಲಿ ವಿದ್ವಾಂಸರಾದ ಬ್ರಹ್ಮರಾಕ್ಷಸರು ಊಣಯವನ್ನು ಅಂದರೆ ಯಾವುದಾದರೂ ವಿಘ್ನವನ್ನು ಎಣಿಸುತ್ತಿರುವರು. ಆ ಊಣೆಯದಿಂದ ಯಾಗಕ್ಕೆ ವಿಘ್ನವು ಬಂದರೆ ಯಜ್ಞಕರ್ತೃವಿಗೆ ಆ ಕ್ಷಣದಲ್ಲಿಯೇ ಮೃತ್ಯು ಉಂಟಾಗುವುದು. ಆದ ಕಾರಣ ಈ ಯಜ್ಞವು ನಿರ್ವಿಘ್ನವಾಗಿ ಪೂರ್ತಿಯಾಗುವಂತೆ ಯತ್ನ ಮಾಡಿರಿ, ನೀವು ಮಹಾ ಸಮರ್ಥರು ಎಂದನು. ಆ ವಾಕ್ಯವನ್ನು ಮಂತ್ರಿಗಳು ಶಿರಸ ವಹಿಸಿ ಆ ರಾಯನು ನಿರೂಪಂ ಕೊಟ್ಟ ಪ್ರಕಾರದಲ್ಲಿಯೇ ಯತ್ನ ಮಾಡುತ್ತಿದ್ದರು. ಆ ಬಳಿಕ ಸಮಸ್ತ ಋಷಿಗಳು ತಮ್ಮ ತಮ್ಮ ಆಶ್ರಮಕ್ಕೆ ಹೋಗಲು ದಶರಥ ರಾಯನು ತನ್ನ ಅರಮನೆಗೆ ಬಂದು ತನಗೆ ಇಷ್ಟರಾದ ಸ್ತ್ರೀಯರ ಕೂಡ ಈ ವೃತ್ತಾಂತವನ್ನು ಹೇಳಿ ಅವರನ್ನು ಕುರಿತು, ಕಾಂತೆಯರೇ, ಇಂದು ಮೊದಲಾಗಿ ನಾನು ಸಂತಾನವನ್ನು ಪಡೆಯಲು ಯಾಗದೀಕ್ಷೆಯನ್ನು ಕೈಗೊಳ್ಳುವೆನು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಕೌಸಲ್ಯಾದೇವಿ ಮೊದಲಾದ ಸ್ತ್ರೀಯರ ಮುಖಗಳು ಸಂತೋಷದಿಂದ ಶರದೃತುವಿನಲ್ಲಿ ವಿಕಸಿತವಾದ ತಾವರೆಗಳಂತೆ ಒಪ್ಪಿದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.